ಅಂದ್ರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣಸ ಅಂದ್ರೆ ಕರ್ನಾಟಕ ರಾಜ್ಯದ ಕೃಷಿ ಇಲಾಖೆಯಿಂದ ಪ್ರತಿ ಹೆಕ್ಟರ್ಗೆ ಎರಡು ನೂರ ಐವತ್ತು ರೂಪಾಯಿ ಹಣವನ್ನ ಕೊಡ್ತಿದ್ದಾರೆ. ರೈತರ ಖಾತೆಗೆ ನೇರವಾಗಿ ಡಿಬಿಟಿ ಮುಖಾಂತರ ಹಣವನ್ನ ರಿಲೀಸ್ ಮಾಡ್ತಾರೆ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಎರಡ್ ನೂರ ಐವತ್ತು ರೂಪಾಯಿ ಪ್ರತಿ ಹೆಕ್ಟರ್ಗೆ, ಪ್ರತಿ ಎಕರೆಗೆ ರೈತರ ಖಾತೆಗೆ ಡಿಬಿಟಿ ಮುಖಾಂತರ ಕರ್ನಾಟಕ ಕೃಷಿ ಇಲಾಖೆಯಿಂದ ಹಣವನ್ನ ರಿಲೀಸ್ ಮಾಡ್ತಾರೆ. ಬಟ್ ಈ ಒಂದು ಯೋಜನೆಯಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಈಗಾಗಲೇ ಅರ್ಜಿಗಳು ಸ್ಟಾರ್ಟ್ ಆಗಿದೆ. ಯಾರ್ಯಾರಿಗೆ ಎರಡ್ ನೂರ ಐವತ್ತು ರೂಪಾಯಿ ಬೇಕು, ಅಥವಾ ಐದ್ನೂರು ರೂಪಾಯಿ ಬೇಕು, ಅಥವಾ ಏಳ್ನೂರ ಐವತ್ತು ರೂಪಾಯಿ ಬೇಕು, ಅಥವಾ ಹನ್ನೆರಡು ನೂರ ಐವತ್ತು ರೂಪಾಯಿ ಬೇಕು, ಈ ರೀತಿಯಾಗಿ ನೀವೇನಾದ್ರೂ ಪಡ್ಕೋಬೇಕು ಅನ್ಕೋತೀನಿ ಅಂತಂದ್ರೆ ಈ ಒಂದು ಯೋಜನೆಯಲ್ಲಿ ಅಪ್ಲಿಕೇಶನ್ ಹಾಕಿ ನೋಡಿ. ಸರ್ಕಾರದಿಂದ ಸಣ್ಣ ಪುಟ್ಟ ಯೋಜನೆಗಳು ಸ್ಟಾರ್ಟ್ ಮಾಡಿರ್ತಾರೆ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ. ಇಂಥ ಒಂದು ಸಣ್ಣ ಪುಟ್ಟ ಯೋಜನೆಗಳನ್ನ ಪಡ್ಕೋರಿ. ಸಣ್ಣ ಸಣ್ಣ ರೈತರಿಗೆ, ಅತಿ ಸಣ್ಣ ರೈತರಿಗೆ ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಗತ್ತೆ. ನೋಡಿ, ಎಲ್ಲ ಮಾಹಿತಿನ ತಿಳಿಸ್ಕೊಡ್ತೇನೆ. ಯಾವ ಡಾಕ್ಯುಮೆಂಟ್ಸ್ ಬೇಕು, ಯಾವ ಒಂದು ಯೋಜನೆ ಯಾವಾಗ ಕೊಡ್ತಾರೆ, ಹೆಂಗ ಬರತ್ತೆ, ಎಲ್ಲ ಮಾಹಿತಿ. ಇದು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಯೋಜನೆಗಳು ಸ್ಟಾರ್ಟ್ ಆಗಿದೆ. ಎಲ್ಲ ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಪ್ರಶಾಂತ್ ಮೀಡಿಯಾ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಒಂದ್ ರೂಪಾಯಿ ಕೂಡ ನಮಗೆ ಖರ್ಚಾಗೋದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದೇ ರೀತಿಯ ನಿಮಗೆ ಹಲವಾರು ಯೋಜನೆಗೆ ಸಂಬಂಧಪಟ್ಟಂತೆ ಮಾಹಿತಿ ಬರ್ತಾನೆ ಇರತ್ತೆ. ಈ ಒಂದು ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇಲ್ಲಿ ಯಾವ ಒಂದು ಸಂಸ್ಥೆಗೆ ಈ ಒಂದು ಯೋಜನೆ ಸ್ಟಾರ್ಟ್ ಮಾಡಿದ್ರಪ್ಪ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ನೀವು ಈಗಾಗಲೇ ಈ ಒಂದು ಯೋಜನೆ ಹೆಸರು ಕೇಳೇ ಇರ್ಬೋದು. ಯಾವ ಒಂದು ಯೋಜನೆ, ಹೆಂಗೆ, ಏನು ಅಂತ ಅಂತೇಳಿ ನೋಡಿ, ರೈತ ಶಕ್ತಿ ಯೋಜನೆ ಅಂತೇಳಿ. ಈ ಒಂದು ರೈತರ ಶಕ್ತಿ ಯೋಜನೆಯಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಜಾರಿಗೊಳಿಸಿರೋದು ಯಾವ ಒಂದು ರಾಜ್ಯ ಅಂದ್ರೆ ಕರ್ನಾಟಕ ರಾಜ್ಯ. ಮೊಟ್ಟ ಮೊದಲ ಬಾರಿಗೆ ಜಾರಿ ಮಾಡೋದು ಕರ್ನಾಟಕ ರಾಜ್ಯ. ಅದ ನಂತರ ಬೇರೆ ಒಂದು ರಾಜ್ಯದವರು ಈ ಒಂದು ಯೋಜನೆಯನ್ನ ಅನುಸಾರ ಮಾಡಿ ಅವರು ಕೂಡ ಜಾರಿ ಮಾಡಿದ್ರು, ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ. ಜಾರಿ ಮಾಡಿದಂತ ಇಲಾಖೆ ಕರ್ನಾಟಕ ಕೃಷಿ ಇಲಾಖೆ. ಕೃಷಿ ಇಲಾಖೆಯಿಂದಾನೆ ನಿಮ್ಮ ರೈತರ ಖಾತೆಗಳಿಗೆ ಅಮೌಂಟ್ ರಿಲೀಸ್ ಮಾಡೋದು. ಇಲ್ಲಿ ನಿಮಗೆ ಸಹಾಯಧನ ಹೆಂಗ್ ಕೊಡ್ತಾರ ಅಂದ್ರೆ ಉಚಿತವಾಗಿರತ್ತೆ, ನೇರವಾಗಿ ಡಿ ಬಿ ಟಿ ಮುಖಾಂತರ ಬರತ್ತೆ. ಒಂದ್ ಹೆಕ್ಟರ್ಗೆ ಅಂದ್ರೆ ಒಂದ್ ಎಕರೆಗೆ ಎರಡ್ ನೂರ ಐವತ್ತು ರೂಪಾಯಿ ಕೊಡ್ತಾರೆ. ಎರಡು ಮೂರು ಸಾವಿರ ಅಲ್ಲ, ಎರಡ್ ನೂರ ಐವತ್ತು ರೂಪಾಯಿ ಒಂದ್ ಹೆಕ್ಟರ್ಗೆ ಕೊಡ್ತಾರೆ. ಗರಿಷ್ಠ ನಿಮಗೆ ಹನ್ನೆರಡು ನೂರ ಐವತ್ತು ರೂಪಾಯಿ ತನ ಅಮೌಂಟ್ ಸಿಗತ್ತೆ. ಎಷ್ಟು ಹೇಳಿ? ಹನ್ನೆರಡು ನೂರ ಐವತ್ತು ರೂಪಾಯಿ ತನ ಅಮೌಂಟ್ ಸಿಗತ್ತೆ. ಇದು ಪಿಂಚಣಿ ಅಂತ ಅನ್ನಕೋಬೇಡಿ, ಪಿಂಚಣಿ ಬೇರೆ, ಅದು ವೃದ್ಧರಿಗೆ ಸಿಗುವಂತ ಪಿಂಚಣಿ ಬೇರೆ, ರೈತರಿಗೆ ಸಿಗುವಂತ ಪಿಂಚಣಿ ಬೇರೆ, ಅಂಗವಿಕಲರಿಗೆ ಸಿಗುವಂತ ಪಿಂಚಣಿ ಬೇರೆ, ಅರವತ್ತು ವರ್ಷದವರೆಗೆ ಪಿಂಚಣಿ ಬೇರೆ, ಅದು ಪಿಂಚಣಿ ಸೈಡ್ ಬೇರೆದದು. ಆದ್ರೆ ಈ ಒಂದು ರೈತರಿಗೆ ಸಿಗುವಂತ ಯೋಜನೆಗಳು ಬೇರೆ ಅದು, ಅರ್ಥ ಮಾಡ್ಕೊಳ್ಳಿ. ಇದು ಎದಕ್ಕೆ ಕೊಡ್ತಿದ್ದಾರೆ, ಹೆಂಗ್ ಕೊಡ್ತಿದ್ದಾರೆ, ಈಗಾಗಲೇ ನಾನು ನಿಮಗೆ ಆಗಲೇ ತಿಳಿಸ್ಕೊಟ್ಟಿದ್ದೇನೆ. ಅರ್ಥ ಆಗ್ಲಿಲ್ಲ ಅಂದ್ರೆ ಮತ್ತೊಂದ್ಸಲ ವಿಡಿಯೋ ನೋಡಿ, ಮತ್ತೊಂದ್ಸಲ ವಿಡಿಯೋ ನೋಡಿ, ಬಟ್ ಯಾರು ಕೂಡ ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದು ನೇರವಾಗಿ ಡಿ ಬಿ ಟಿ ಮೂಲಕವಾಗಿ ಬ್ಯಾಂಕ್ ಖಾತೆಗೆ ಬರತ್ತೆ. ಸರ್ಕಾರ ತಿಳಿಸ್ಕೊಟ್ಟಿರೋಂಥ ಮಾಹಿತಿ. ಎತ್ತರ ಸಲುವಾಗಿ ಈ ಒಂದು ಅಮೌಂಟ್ ಕೊಡ್ತಿದ್ದಾರೆ ಅಂದ್ರೆ ಇಂಧನ ವೆಚ್ಚ ಕಡಿಮೆ ಮಾಡೋ ಸಲುವಾಗಿ. ಈಗ ನಿಮ್ಮ ಒಂದು ಏನು ಟ್ರ್ಯಾಕ್ಟರ್ ಇರುತ್ತಲ್ಲ, ಅದಕ್ಕೆ ಎಣ್ಣೆ ಹಾಕೋ ಸಲುವಾಗಿ, ಡೀಸೆಲು ಅದ ನಂತರ ಪೆಟ್ರೋಲು ಏನಿರತ್ತಲ್ಲ ಅದು ಹಾಕೋ ಸಲುವಾಗಿ ಅಮೌಂಟ್ ಕೊಡ್ತಿದ್ದಾರೆ. ನೋಡಿ, ಇಂಥ ಒಂದು ಅವಕಾಶನ ಕೊಟ್ಟಿದ್ದಾರೆ ಅಂದಮೇಲೆ ಯಾಕೆ ನೀವು ಮಿಸ್ ಮಾಡ್ಕೋತೀರಾ?
ಎಲ್ಲ ಪಡ್ಕೋತ ಬರ್ರಿ. ನೋಡಿ, ನಿಮ್ಮೊಂದು ಟ್ರ್ಯಾಕ್ಟರ್ಗಳಿಗೆ ಎಣ್ಣೆ ಹಾಕೋ ಸಲುವಾಗಿ ಈ ಒಂದು ಯೋಜನೆ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಮೇಲೆ ಏನು ಇನ್ನು ಕೆಲವೇ ದಿನಗಳಲ್ಲಿ ಹೋದ್ರೆ ಟ್ರ್ಯಾಕ್ಟರ್ಗಳಿಗೆ ಗಾಲಿಗಳು ಇರ್ತಾವಲ್ಲ, ಆ ಒಂದು ಗಾಲಿ ಹಾಕೋದು ಸಹ ಯೋಜನೆ ಸ್ಟಾರ್ಟ್ ಮಾಡ್ತಾರೆ, ಅಪ್ಲಿಕೇಶನ್ ಹಾಕ್ಬೋದು. ಇಂಥ ಒಂದು ಯೋಜನೆಗಳು ಮಿಸ್ ಮಾಡ್ಕೋಬೇಡಿ. ಈ ಒಂದು ನಿಮ್ಮೊಂದು ಟ್ರ್ಯಾಕ್ಟರ್ಗಳಿಗೆ ಇದಾವಲ್ಲ, ವಾಹನಗಳಿಗೆ, ರೈತರ ವಾಹನಗಳಿಗೆ ಇಂಧನ ಹಾಕ್ಸೋ ಸಲುವಾಗಿ ನಿಮ್ಮೊಂದು ಎಣ್ಣೆ ಹಾಕ್ಬೋದು, ಪೆಟ್ರೋಲು ಡೀಸೆಲು ಈ ರೀತಿಯಾಗಿ ಹಾಕ್ಸೋ ಸಲುವಾಗಿ ಸರ್ಕಾರದಿಂದನೇ ಅಮೌಂಟ್ ಕೊಡ್ತಿದ್ದಾರೆ. ಎರಡು ನೂರ ಐವತ್ತು ರೂಪಾಯಿ ಪ್ರತಿ ಹೆಕ್ಟರ್ಗೆ, ಪ್ರತಿ ಹೆಕ್ಟರ್ಗೆ ಎರಡು ನೂರ ಐವತ್ತು ರೂಪಾಯಿ ಸಿಗತ್ತೆ. ಗರಿಷ್ಠ ನಿಮಗೆ ಹನ್ನೆರಡು ನೂರ ಐವತ್ತರ ತನಕ ಬರತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಅರ್ಹರು ನೋಡಿ, ನಿಮ್ಮ ಹತ್ರ ಆಧಾರ್ ಕಾರ್ಡು ಲಿಂಕ್ ಇರಬೇಕು ಬ್ಯಾಂಕ್ ಖಾತೆಗೆ. ಅದ ನಂತರ ಭೂಮಿ ದಾಖಲೆ ಇರಬೇಕಾಗತ್ತೆ, ಸಕ್ರಿಯ ರೈತ ಆಗಿರ್ಬೇಕು, ಡೀಸೆಲ್ ಯಂತ್ರೋಪಕರಣಗಳು ಬಳಕೆ ಇರಬೇಕಾಗತ್ತೆ. ಆಗಲೇ ತಿಳಿಸ್ಕೊಟ್ಟೆನಲ್ಲ ಡೀಸೆಲ್ ಹಾಕ್ಸೋ ಸಲುವಾಗಿ ಅಂತ ಹೇಳಿ ಡೀಸೆಲ್ ಬಳಕೆ ಮಾಡೋರು ಇರಬೇಕಾಗತ್ತೆ. ಅಂದ್ರೆ ನಿಮ್ಮ ಒಂದು ಮನೆಯಲ್ಲಿ ಟ್ರ್ಯಾಕ್ಟರ್ ಆಗ್ಬೋದು, ವಾಹನ ಆಗ್ಬೋದು, ಇದ್ದಿದ್ರೆ ಮಾತ್ರ ನಾಲ್ಕು ಚಕ್ರದ ವಾಹನ. ನಿಮ್ಮ ಬಳಿ ಏನಾದ್ರು ಬೈಕ್ ಇದ್ರೆ ಕೊಡೋದಿಲ್ಲ ಅವರು, ವಾಹನ ಇರ್ಬೇಕಾಗ ಅದರ ಗಾಡಿ ಲೈಸೆನ್ಸ್ ಕೂಡ ಬೇಕಾಗತ್ತೆ. ಅಂದ್ರೆ ಕೊಡ್ತಾರಂದ್ರೆ ಹಂಗ ಕೊಡೋದಿಲ್ಲ, ಎಲ್ಲ ಕೇಳ್ತಾರೆ ಅವರು ಪ್ರೂಫು. ಈ ಒಂದು ಯೋಜನೆ ಉದ್ದೇಶ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ ಅದಕ್ಕೆ ಅಂತ ಹೇಳಿ. ಇನ್ನು ಯಾರಿಗೆ ಸಿಗತ್ತೆ ಇದಕ್ಕೆ? ರೈತರು ಶಕ್ತಿ ಯೋಜನೆಯಲ್ಲಿ ಪ್ರಯೋಜನವನ್ನು ಪಡೆಯುವ ರೈತರು ಆ, ಈಗಲೇ ತಿಳಿಸ್ಕೊಟ್ಟಿನಲ್ಲ, ಆ ಎಲ್ಲ ಪೂರೈಕೆಗಳನ್ನ ಹೊಂದಿರಬೇಕು. ಇನ್ನು ಅರ್ಜಿ ಸಲ್ಲಿಸಲು ಬೇಕಾಗುವಂಥ ಡಾಕ್ಯುಮೆಂಟ್ಸು ನೋಂದಾಯಿತ ಮೊಬೈಲ್ ಸಂಖ್ಯೆ, ಭೂಮಿಯ ಆರ್ ಟಿ ಸಿ ಪ್ರತಿ, ಬ್ಯಾಂಕ್ ಪಾಸ್ಬುಕ್ ಪತ್ರ ಪ್ರತಿ, ಆಧಾರ್ ಕಾರ್ಡ್ ಬೇಕಾಗತ್ತೆ. ಇಷ್ಟೊಂದು ಡಾಕ್ಯುಮೆಂಟ್ಸನ್ನ ಅಪ್ಲೋಡ್ ಮಾಡಬೇಕು. ಎಲ್ಲಿ ಅಪ್ಲೋಡ್ ಮಾಡಬೇಕು, ಯಾವೊಂದು ಪೋರ್ಟಲು? ಇಲ್ಲಿ ನೋಡಿ, ನಿಮಗೆ ಪೋರ್ಟಲು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರತ್ತೆ ಅಥವಾ ಮೇಲ್ಗಡೆ ಕೊಟ್ಟಿದ್ದೇನೆ, ಚೆಕ್ ಮಾಡ್ಕೊಳ್ಳಿ. ಈಗ ನೀವು ಒಂದು ಉದಾಹರಣೆಗೆ ರೈತ ಶಕ್ತಿ ಯೋಜನೆ ಅಂತೇಳಿ ಗೂಗಲ್ನಲ್ಲಿ ಸರ್ಚ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಆರ್ಟಿಕಲ್ ಬರ್ತವೆ. ಆ ಒಂದು ಆರ್ಟಿಕಲ್ನಲ್ಲಿ ಲಿಂಕ್ ಇರತ್ತೆ ಅಥವಾ ಡೈರೆಕ್ಟ್ ಆಗಿ ವೆಬ್ಸೈಟ್ ಬರತ್ತೆ. ಆ ಒಂದು ವೆಬ್ಸೈಟ್ ಮೂಲಕ ಅಪ್ಲಿಕೇಶನ್ ಹಾಕಿ. ನಾನು ಒಂದು Telegram ಗ್ರೂಪ್ನಲ್ಲಿ ಕೂಡ ಈ ಒಂದು ವೆಬ್ಸೈಟ್ ಸಿಗ್ಬೋದು, ಚೆಕ್ ಮಾಡ್ಕೊಳ್ಳಿ. ಇದು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಡೀಸೆಲ್ ಹಾಕ್ಸೋ ಸಲುವಾಗಿ ನಾನು ಮೊಟ್ಟ ಮೊದಲ ಬಾರಿ ಕೇಳಿದೆ ಈ ಒಂದು ಮಾಹಿತಿ. ಡೀಸೆಲ್ ಹಾಕ್ಸೋ ಸಲುವಾಗಿ ಸರ್ಕಾರದಿಂದ ಅಮೌಂಟ್ ಕೊಡ್ತಿದ್ದಾರೆ ನೋಡಿ. ಇದೊಂದು ಖುಷಿಯ ವಿಚಾರ, ಯಾರು ಕೂಡ ಮಿಸ್ ಮಾಡ್ಕೊ.